ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿ ಶ್ರೀಮತಿ ಮೀನಾ ನಾಗರಾಜ್ ಮತ್ತು ಅಪರ ಜಿಲ್ಲಾಧಿಕಾರಿ ಶ್ರೀ ಕನಕರೆಡ್ಡಿ ಇವರ ದುರಾಡಳಿತ ಮತ್ತು ದರ್ಪದ ಕಾರಣಗಳಿಂದಾಗಿ ಕೂಡಲೇ ವರ್ಗಾವಣೆ ಮಾಡಿ ನ್ಯಾಯ ಒದಗಿಸಿಕೊಡುವಂತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ರಾಜ್ಯಾದ್ಯಂತ ನಡೆಯುತ್ತಿರುವ ಹೋರಾಟದ ನಿಮಿತ್ತ ಇಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಅರಸೀಕೆರೆ ತಹಶೀಲ್ದಾರ್ ಅವರ ಮೂಲಕ ಅರಸೀಕೆರೆ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿ ತಮ್ಮ ಹಕ್ಕೊತ್ತಾಯದ ಬಗ್ಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ನಂತರದಲ್ಲಿ ಸಂಘದ ಪದಾಧಿಕಾರಿಗಳು ಮಾತನಾಡಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಏನು ಇಲಾಖೆಯಲ್ಲಿರ್ತಕ್ಕಂತಹ ಗ್ರಾಮಾಡಳಿತ ಅಧಿಕಾರಿಗಳ ವಿರುದ್ಧ ದೌರ್ಜನ್ಯಗಳನ್ನ ಮಾಡ್ತಾ ಇದ್ದಾರೆ, ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಈ ವೃಂದದ ನೌಕರರಿಗೆ ಏನು ತೊಂದರೆ ಮಾಡ್ತಾ ಇದ್ದಾರೆ, ಆ ವಿಚಾರವಾಗಿ ರಾಜ್ಯಾದ್ಯಂತ ನಾವು ಈ ದಿನ ಮುಷ್ಕರದ ರೂಪದಲ್ಲಿ ಪ್ರತಿ ತಾಲೂಕು ಕೇಂದ್ರ ಮತ್ತೆ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತೆ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಸನ್ಮಾನ್ಯ ಕಂದಾಯ ಸಚಿವರಿಗೆ ಮನವಿ ಪತ್ರವನ್ನ ಕಳಿಸ್ಕೊಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಇಷ್ಟೇ, 24ನೇ ತಾರೀಕು ಯಾವುದೋ ಒಂದು ಸಣ್ಣ ಕ್ಷುಲ್ಲಕ ಕಾರಣವನ್ನು ಇಟ್ಕೊಂಡು ಗೂಗಲ್ ಮೀಟ್ ಸಭೆಗೆ ಹಾಜರಾಗಿಲ್ಲ ಅಂತಕ್ಕಂತಹ ಕಾರಣವನ್ನ ಕೊಟ್ಟು ಅಲ್ಲಿನ 29 ಜನ ಗ್ರಾಮಾಡಳಿತ ಅಧಿಕಾರಿಗಳ ವಾರ್ಷಿಕ ವೇತನ ಬಡ್ತಿಯನ್ನ ತಡೆದು ಕಾನೂನು ಬಾಹಿರವಾಗಿ ಕಾನೂನಿನಲ್ಲಿ ಆ ಶಿಕ್ಷೆಯನ್ನ ನಮ್ಮ ವೃಂದದ ನೌಕರರಿಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲದೇ ಇದ್ರೂ ಸಹಿತ ಅವರು ಆ ದಂಡನೆಯನ್ನ ವಿಧಿಸಿ ಆದೇಶ ಮಾಡಿ ನಮ್ಮವ್ರಿಗೆ ತೊಂದರೆ ಮಾಡಿದ್ದಾರೆ. ಆ ವಿಚಾರವಾಗಿ ಅವರ ಬಳಿ ಹೋಗಿ ತಾವು ಕಾನೂನಿಗೆ ವಿರುದ್ಧವಾಗಿ ಅವಕಾಶ ಇಲ್ಲದೇ ಇದ್ರೂ ಕೂಡ ನೀವು ದಂಡನೆಯನ್ನ ಕೊಟ್ಟಿದ್ದೀರಾ ಅಂತ ಹೇಳಿ ಅವರನ್ನ ಮನವಿ ಮಾಡಲಿಕ್ಕೆ ಹೋದಂತಹ ಸಂದರ್ಭದಲ್ಲೂ ಸಹ ಅವರ ಮನವಿಯನ್ನ ಯಾವುದೇ ಕೇಳಿಸ್ಕೊಳ್ಳೋ ಅಂತಹ ಒಂದು ಕರ್ಟಸಿ ಕೂಡ ಇಟ್ಕೊಳ್ಳದೆ ಅವರನ್ನ ಅಮಾನುಷವಾಗಿ ನಡೆಸ್ಕೊಂಡಿದ್ದಾರೆ. 3-4 ಬಾರಿ ಹೋದಾಗ್ಲೂ ಸಹಿತ ಅಲ್ಲಿನ ಅಪರ ಜಿಲ್ಲಾಧಿಕಾರಿ ನಾನು ನಿಮ್ಗಳ ಮುಖ ಕೂಡ ನೋಡೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಹೋಗಿ ಕೆಲಸ ಮಾಡಿ ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿ ಕಳಿಸ್ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿನ ನಮ್ಮೆಲ್ಲ ಸಹೋದ್ಯೋಗಿಗಳು ನಮಗೆ ಕೊಟ್ಟಿದ್ದಾರೆ. ಇಲಾಖೆಯಲ್ಲಿ ತಳಮಟ್ಟದಲ್ಲಿ ಕೆಲಸಗಳನ್ನ ಮಾಡಿ ಇವರಿಗೆ ಹಿರಿಮೆ ಗರಿಮೆ ತಂದ್ಕೊಡ್ಲಿಕ್ಕೆ ಬೇಕಾಗಿರ್ತಕ್ಕಂತಹ ಗ್ರಾಮಾಡಳಿತ ಅಧಿಕಾರಿಗಳು ಮನವಿಯನ್ನ ಕಷ್ಟವನ್ನ ಹೊತ್ತು ಅವ್ರ ಕಚೇರಿ ಬಾಗಿಲಿಗೆ ಹೋದಾಗ ಕೇಳಿಸ್ಕೊಳ್ಳುವಂತ ಕನಿಷ್ಠ ಸೌಜನ್ಯ ಕೂಡ ಅವ್ರು ಇಟ್ಕೊಂಡಿಲ್ಲ. ಇದರ ವಿರುದ್ಧವಾಗಿ ಈ ದಿನ ಇಡೀ ರಾಜ್ಯಾದ್ಯಂತ ನಾವು ಏನು ಮನವಿಯನ್ನ ಸಲ್ಲಿಸಿದೀವಿ. ಈ ಮನವಿಯನ್ನ ಪರಿಗಣಿಸಬೇಕು. ಕೂಡಲೇ ಅವರಿಬ್ಬರನ್ನು ಕೂಡ ಜಿಲ್ಲೆಯಿಂದ ವರ್ಗಾವಣೆ ಮಾಡಿ ನಮ್ಮವರು ಭಯಮುಕ್ತ ವಾತಾವರಣದಲ್ಲಿ ಅಲ್ಲಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದೀವಿ. ಅವರು ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂತಹ ಆದೇಶಗಳನ್ನ ವಾಪಸ್ ತಗೋಬೇಕು. ಸರ್ಕಾರದ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ಆ ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿಗಳಿದ್ದಾರೆ, ಅವ್ರು ಮಾಡಿರೋ ಆದೇಶವನ್ನೇ ಈ ಜಿಲ್ಲಾಧಿಕಾರಿ ಮತ್ತೆ ಅಪರ ಜಿಲ್ಲಾಧಿಕಾರಿಗಳು ಅವರ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡದೇ ಇರೋದು ಕೂಡ ಆ ಜಿಲ್ಲೆಗೆ ನಾವು ಹೋದಂತಹ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬಂದಿರುತ್ತೆ. ಹಾಗಾಗಿ ಎಲ್ಲವನ್ನೂ ಕೂಡ ಕಾನೂನು ರೀತಿ ಸರ್ಕಾರದ ಸುತ್ತೋಲೆ ರೀತಿ ಕೆಲಸವನ್ನ ಕೇಳ್ತಕ್ಕಂಥ ಇವರ ಮೇಲಧಿಕಾರಿಗಳು ಸರ್ಕಾರ ಮಾಡ್ತಕ್ಕಂಥ ಆದೇಶವನ್ನು ಕೂಡ ಅವರು ಪಾಲಿಸಬೇಕಾಗಿರೋದು ಕಡ್ಡಾಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ಅವಕಾಶ ಇಲ್ಲದೆ ಇದ್ರೂ ಕೂಡ ಕಾನೂನಿನಲ್ಲಿ ಅದರ ವಿರುದ್ಧವಾಗಿ ಕಾನೂನು ಮೀರಿ ಆದೇಶಗಳನ್ನ ಮಾಡಿ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಶಿಕ್ಷೆ ಕೊಟ್ಟಿರ್ತಕ್ಕಂಥದ್ದು, ಸರ್ಕಾರದ ಸುತ್ತೋಲೆಗಳಿದ್ರೂ ಕೂಡ ಅದಕ್ಕೆ ವಿರುದ್ಧವಾಗಿ ಅಧಿಕಾರಿಗಳನ್ನ ನಿಯೋಜನೆ ಮಾಡೋದು, ಈ ಮೂಲೆಯಿಂದ ಆ ಮೂಲೆಗೆ, ಆ ಮೂಲೆಯಿಂದ ಇನ್ನೊಂದು ಮೂಲೆಗೆ ಹಾಕ್ತಕ್ಕಂಥದ್ದು, ಅಂಗವಿಕಲ ನೌಕರರನ್ನ ಶಿಕ್ಷೆ ರೂಪದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ವಿಶೇಷ ಚೇತನ ಗ್ರಾಮಾಡಳಿತ ಅಧಿಕಾರಿಗಳನ್ನ ಇವರು ನಿಯೋಜನೆ ಮಾಡಿ ಶಿಕ್ಷೆ ಮಾಡ್ತಕ್ಕಂಥದ್ದು, ಸಭೆಗಳಲ್ಲಿ ಏಕವಚನದಲ್ಲಿ ದೌರ್ಜನ್ಯದ ಭಾಷೆಗಳನ್ನ ಬಳಸಿ ಮಾತಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇದೆ. ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಆಡಳಿತ ಇದ್ದಾಗ ಇದ್ದ ಪರಿಸ್ಥಿತಿ ಕಂದಾಯ ಇಲಾಖೆಯಲ್ಲಿ ಜೀವಂತವಾಗಿದೆ. ಇದ್ರ ವಿರುದ್ಧ ಸವಿವರವಾದ ಮನವಿಯನ್ನ ಈ ದಿನ ನಾವು ಕೊಟ್ಟಿದ್ದೀವಿ. ಸರ್ಕಾರ ಇವರನ್ನ ದಯಮಾಡಿ ಅಲ್ಲಿಂದ ಬೇರೆಡೆಗೆ ಕರೆಸ್ಕೊಳ್ಬೇಕು. ಆ ಮನವಿಯನ್ನ ನಾವು ಮಾಡಿದ್ದೀವಿ. ಇಲ್ಲದೆ ಹೋದ ಪಕ್ಷದಲ್ಲಿ 3ನೇ ತಾರೀಕಿನಿಂದ ಪ್ರತಿ ಜಿಲ್ಲಾ ಕೇಂದ್ರ ಮತ್ತೆ ತಾಲೂಕು ಕೇಂದ್ರದ ಮುಂದೆ ಅನಿರ್ದಿಷ್ಟಾವಧಿಗೆ ನಮ್ಮ ಸಂಘದ ವತಿಯಿಂದ ಮುಷ್ಕರವನ್ನ ಕೈಗೊಳ್ಳುವ ಮನವರಿಕೆಯನ್ನ ಕೂಡ ಸರ್ಕಾರಕ್ಕೆ ಮಾಡಿದ್ದೀವಿ. ಹಾಗಾಗಿ ಕೂಡಲೇ ಅವರನ್ನ ಅಲ್ಲಿಂದ ವರ್ಗಾವಣೆ ಮಾಡಬೇಕು. ಹಾಗೆ ಏನು ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥ ಎಲ್ಲ ಬಗೆಯ ಆದೇಶಗಳನ್ನ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅವರು ಪಡಿಬೇಕು ಅಂತಕ್ಕಂಥದ್ದು ಸಂಘದ ಆಗ್ರಹ ಆಗಿದೆ.